ಸರ್, ಹೇಳಿ.
ಸರ್, ಇದು ಟಾಟಾ ಇಂಡಿಕಾ ಅದು ವಿಸ್ಟಾನ ಇದು?
ಹಾಂ ಸರ್, ಹೌದು.
ಟಾಟಾ indica Vista ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್, ಎರಡು ಸಾವಿರದ ಹದಿಮೂರು.
ಹದಿಮೂರು. ಓನರ್ಶಿಪ್ ಅಣ್ಣ?
ಸರ್, ಅದು ಫೋರ್ತ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಎಲ್ಲ ರನ್ನಿಂಗಲ್ಲಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಒಂದು ಲಕ್ಷದ ಹತ್ತು ಸಾವಿರ ಓಡಿದೆ.
ಒಂದು ಹತ್ತು ಓಡಿದೆಯಾ?
ಒಂದು ಹತ್ತು ಓಡಿದೆ.
ಇಂಜಿನ್ ಕಂಡೀಷನ್ ಅಣ್ಣ?
ಸರ್, ಇಂಜಿನ್ ಎಲ್ಲ ಜೆನ್ಯೂನ್ ಆಗಿದೆ, ಗಾಡಿ ಎಲ್ಲ ಚೆನ್ನಾಗಿದೆ.
ನೀಟಾಗಾಯ್ತು.
ಹ್ಞೂ.
ಇದು ಫೀಚರ್ಸ್ ಏನು ಗಾಡಿದ ಒಳಗಡೆ?
ಸರ್, ಇದು Vista ಎಲ್ ಎಕ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ನಾಲ್ಕು mag wheel, power window, power steering, steering control button ಬರುತ್ತೆ.
ಹಾಂ ಹಾಂ ನಾಲ್ಕು ಮ್ಯಾಗ್ ವೀಲ್ ಇದು?
ಹ್ಞೂ. ಹಾಂ ಸರ್, ನಾಲ್ಕು ಮ್ಯಾಗ್ ವೀಲ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಣ್ಣ ಗಾಡಿ?
ಸರ್, ಲೈಟಾಗಿ ಬಂಪರ್ ಅಲ್ಲಿ ಮಾತ್ರ ಇದೆ, ಫ್ರಂಟ್ ಬಂಪರ್ ಅಲ್ಲಿ. ಅದ್ ಬಿಟ್ರೆ ಬೇರೆ ಏನೂ ಇಲ್ಲ.
ಹ್ಞೂ, ಅದು ಬಿಟ್ಟರೆ ಬೇರೆ ಏನಿಲ್ಲ?
ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ತಿದ್ದೀರಾ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಮಾಮೂಲಿ as it is company condition.
ಹ್ಞೂ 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 ಇವಾಗೆಲ್ಲ ಇದೆ ಗಾಡಿ ಲೊಕೇಶನ್ ಇದು?
ಹ್ಞೂ. ಸರ್, ತುಮಕೂರು.
ತುಮಕೂರು ಅಲ್ಲೇ ಲೋಕಲ್ ಏನಾ?